ಹಾಕಿರೋದು ಏಳು ವರ್ಷ ಆಯ್ತು ಸರ್, ಆರ್ಡರ್ ಆಗಲಿಲ್ಲ, ಇನ್ನೂ ಆರ್ಡರ್ ಮಾಡಲಿಲ್ಲ.
ಹಾ, ಆರ್ಡರ್ ಆಗಿಲ್ಲ.
ಯಾಲಕ್ಕಪ್ಪ ಅಂತ ಲಾಯರ್ ಮಡಿಕೊಂಡು ಎಂಟು ವರ್ಷದಿಂದ ತಿರುಗಿ ತಿರುಗಿ ಸಾಕಾಗೋಯ್ತು.
ಹಾ,
ಇವತ್ತಾಯ್ತದೆ ನಾಳೆ ಆಯ್ತದೆ ಅಂತ ಹೇಳ್ತಾರೆ.
ಎಷ್ಟು ವಯಸ್ಸು ನಿಮ್ಗೆ?
ನನಗೆ ಎಪ್ಪತ್ತ ಮೂರು.
ಎಪ್ಪತ್ಮೂರು. ಇನ್ ಎಷ್ಟು ವರ್ಷ ಬದುಕಿರ್ಬೋದು?
ಈಗ ಇನ್ನು ಎರಡು ಮೂರು ವರ್ಷ ಇತ್ತನೋ ಸತ್ತನೋ, ಸತ್ತೋದ್ಮೇಲೆ ಕೊಡೋದು ಅಷ್ಟೇ, ಕೊಡೋದಿಲ್ಲ.
ಅಷ್ಟೇ. ಆ, ಈಗ ಕೇಳ್ಬಿಡಿ.
ಪಾಣಿ ಕೊಟ್ಟವ್ರೆ ಗೌರ್ಮೆಂಟ್, ಹಾಂ ಕೊಡ್ತೀರಾ ಇಲ್ವೇ?
ಅಲ್ಲ, ಅದನ್ನೇ ಕೇಳ್ಬಿಡಿ. ನಾನು ಉಸಿರಾಡ ಉಸಿರಾಡೋದ್ರೊಳಗಾಗ
ನಾನು ಜೀವ ಇರುವ ಹೊತ್ತಿಗೆ ಕೊಡ್ತೀರಾ ಇಲ್ವೇ?
ಅಷ್ಟೇ.
ಕೇಳಿದ್ರೆ ಏನೇನೋ ಹೇಳ್ತಾರೆ. ಇದು ಎಲ್ಲಕ್ಕಪ್ಪನೂ ಇದು ಮಾಡ್ತಾವ್ರೆ.
ಅಲ್ಲ, ಆಯ್ತು ಬಿಡಿ. ಈಗ ಎಂಟು ವರ್ಷ ಆಗಿದೆ, ಇನ್ನೆಷ್ಟು ವರ್ಷ ಬೇಕು ಕೇಳ್ಬಿಡಿ.
ಎಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀನಿ.
ಯಜಮಾನ್ರೆ, ಎಂಟು ವರ್ಷ ಆಗಿದೆ, ಇನ್ನೆಷ್ಟು ವರ್ಷ ಬೇಕು ಸ್ವಾಮಿ ಅಂತ ಕೇಳ್ಬಿಡಿ.
ಇನ್ನು ಎಷ್ಟು ವರ್ಷಕ್ಕೆ ನಮಗೂ ಕೊಡ್ತೀರಿ? ನಾನು ಸತ್ತು ನನ್ ಸತ್ತೋಗೋತ್ತು ಕೊಟ್ಬಿಡಿ.
ಕೇಳ್ಬಿಡಿ ಒಂದ್ ಮಾತು.
ನಾಳೆ ನಾಳಿದ್ರಲ್ಲಿ ನಮ್ಗೆ ಆರ್ಡರ್ ಮಾಡ್ಕೊಡಿ.
ಯಾಕೆ ಸ್ವಾಮಿ ಎಂಟು ವರ್ಷ ಆಗಿದೆ, ಇನ್ನೂ ಆಗಿಲ್ಲ, ಇನ್ನೆಷ್ಟು ವರ್ಷ ಬೇಕು ನಿಮ್ಗೆ?
ಯಾಲಕ್ಕಪ್ಪ ಇನ್
ಸರ್, ನಾನ್ ಕೇಳಿ ಸರ್, ಸುಮ್ಮನೆ ಸಾರಿಸ್ಬೇಡಿ ಸರ್. ನೀವು ಸಾರಿಸೋ ಉತ್ತರ ಕೇಳಕ್ಕೆ ನಾನು ಅಲ್ಲಿ ರಿವ್ಯೂ ಮೀಟಿಂಗ್ ಅಲ್ಲಿ ಡಿಸ್ಟ್ರಿಕ್ಟ್ ಆಫೀಸ್ ಆಫ್ ಬೆಂಗಳೂರಲ್ಲಿ ಅವೆಲ್ಲ ಸಾರಿಸೋ ಉತ್ತರ. ಈಗ ಅವ್ರದ್ದು ಕೇಳ್ತಾ ಇದ್ದೀನಿ. ಎಂಟು ವರ್ಷ, ಇನ್ ಎಷ್ಟು ವರ್ಷ ಬೇಕು ನಮ್ಗೆ? ಎಷ್ಟು ಈಗ ಆತನಿಗೆ ಇನ್ನೊಂದು ಎರಡ್ ಮೂರು ವರ್ಷ ಬದುಕಿರ್ತೀನಿ ಅಂತ ಹೇಳ್ತಾರೆ, ಅಲ್ಲಿವರೆಗೂ ಕೊಡೋದಿಲ್ವಾ? ಎಂಟು ವರ್ಷದಿಂದ ಎಳ್ದಿದ್ದೀರ ಹಂಗಾದ್ರೆ ಖಂಡಿತ ಮಾಡೋ ಹಂಗಿದ್ರೆ ಯಾಕೆ ಎಳಿಬೇಕಾಗಿತ್ತು?
ನನ್ನ ಮಗ ನನ್ನ ಮಗ ಜಗಳ ಕಾಯ್ತಾವನೆ, ಊರ್ಬಿಟ್ಟು ಹೊಟ್ಟೋಗೋ, ನೀನು ಏನು ಮಾಡಿಸ್ಕೊಳ್ಳಿಲ್ಲ ಅಂತ
ಹಾ
ಹಿಂಗೆ ಸತಾಯಿಸ್ತಾವ್ರೆ ನಮಗೆ. ಒಂದು ಪಾಣಿ ಕೊಡ್ತಾ ಇಲ್ಲ, ಎಲ್ಲ ರಿಜಿಸ್ಟ್ರೇ ಆಗಿರೋದು ಇದು ಎಲ್ಲ ಮಾರೋದು ಕಾಯ್ದೆಲ್ಲ ಆಗದೆ ಸಾಗುವಳಿ ಅದೇ.
ಸರ್, ಡಿಸೆಂಬರ್ ಅಲ್ಲಿ ಆಗಿರೋ ಸರ್ ನಮ್ದು ನಮ್ದು ಡಿಸೆಂಬರ್ ಅಳತೆಗೆ ಆಗಿರೋದು. ತಾಲೂಕ್ ಸರ್ವರ್ ಒಬ್ರು ತಗೊಳ್ತಾನೆ ಇಲ್ಲ. ನಾವು ತಿರುಗಿ ತಿರುಗಿ ಸಾಗೋದೆ. ಫೈಲ್ ಕೇಳಿದ್ರೆ ಫೈಲೇ ತೆಗಿಯಲ್ರು ಸರ್ ಕೇಸ್ ವರ್ಕರ್.
ಅದು ಕೋರ್ಟಿಂದ ಎ ಸಿ ಕೋರ್ಟಿಂದ ಆರ್ಡರ್ ಬಂದಿದೆ, ಮುನ್ನೂರ ಇಪ್ಪತ್ತು ಸರ್ವೆ ನಂಬರು ಎಲ್ಲ ಆರ್ಡರ್ ಬಂದಿದೆ.
ಏನ್ ಮಾಡೋದು ಹೇಳಿ? ಕೋರ್ಟ್ ಡಿಸ್ಟ್ರಿಕ್ಟ್ ಕೋರ್ಟ್ ಇಂದ ಆರ್ಡರ್ ಆಗಿ ಬಂದಿದೆ, ಎ ಸಿ ಕೋರ್ಟ್ ಇಂದ ಆರ್ಡರ್ ಆಗಿ ಬಂದಿರೋದೇ ಮಾಡ್ತಾ ಇಲ್ಲ ಅವರು.
ಅಳತೆ ಮಾಡಿ ಎಲ್ಲ ಕೋಡಿ ಕೋಡಿ ಮಾಡ್ಕೊಡಿ ಅಂತ.
ನಾವು ಇವ್ರ ಹತ್ರ ಕೇಳಿದ್ರೆ ಇವರು ಅವ್ರ ಕೇಸ್ ವರ್ಕರ್ ಕೇಳಿದ್ರೆ ಕೇಸ್ ವರ್ಕರ್ ಫೈಲೇ ತೆಗಿಯಲ್ರು.
ಒಂದಾರ್ಗುಟ್ಟೆ ಸರ್ವೆ ನಂಬರ್ ಸರ್ ನಮ್ದು ನಮ್ದು ಒಂದಾರ್ಗುಟ್ಟೆ ಸರ್ವೆ ನಂಬರು
ಹುಡುಕಿ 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 ನಮಗೂ ಸಾಕಾಗೋದ.
ಅಲ್ಲಿ ನೀವು ಸ್ವಲ್ಪ
ಆಧಾರ್ ನೋಡಿ
ಒಂದ್ ಫೈಲು ತೆಗೆದು ಮಾಡ್ತಾನೆ ಇಲ್ಲ.
ಎನ್ಕ್ವೈರಿ ಮಾಡಿ ಮತ್ತೆ ಹೇಳಿ ಸರ್.
ಏನ್ ಮಾಡೋದು ಹೇಳಿ?
ಎಲ್ಲ ಎ ಸಿ ಕೋರ್ಟಿಂದ ಒಂದು ಹದಿಮೂರು ಹದಿನಾಲ್ಕು ಜನ ಅಲ್ಲಿ ಹೋಗಿ ಬಂದು ಕೇಸು ರೆಡಿ ಮಾಡ್ಕೊಂಡು ತಹಸೀಲ್ದಾರ್ ಕಳ್ಸವ್ರೆ.
ಎಲ್ಲ ಕರೆಕ್ಟ್ ಆಗಿರೋ ಪೇಪರ್ನೇ ಅಳತೆಗೆ ಆಗ್ತಾ ಇಲ್ಲ ಒಬ್ರು. ಬಂದು ಅಳತೆನೂ ಮಾಡ್ತಾ ಇಲ್ಲ ಸರ್. ನಾವು ಹೇಳಿ ಹೇಳಿ.
ಮಾಡಿ ಸ್ವಾಮಿ.
ಹಾಕಿರೋದು ಏಳು ವರ್ಷ ಆಯ್ತು ಸರ್, ಆರ್ಡರ್ ಆಗಲಿಲ್ಲ, ಇನ್ನೂ ಆರ್ಡರ್ ಮಾಡಲಿಲ್ಲ.
ಹಾ, ಆರ್ಡರ್ ಆಗಿಲ್ಲ.
ಯಾಲಕ್ಕಪ್ಪ ಅಂತ ಲಾಯರ್ ಮಡಿಕೊಂಡು ಎಂಟು ವರ್ಷದಿಂದ ತಿರುಗಿ ತಿರುಗಿ ಸಾಕಾಗೋಯ್ತು.
ಹಾ,
ಇವತ್ತಾಯ್ತದೆ ನಾಳೆ ಆಯ್ತದೆ ಅಂತ ಹೇಳ್ತಾರೆ.
ಎಷ್ಟು ವಯಸ್ಸು ನಿಮ್ಗೆ?
ನನಗೆ ಎಪ್ಪತ್ತ ಮೂರು.
ಎಪ್ಪತ್ಮೂರು. ಇನ್ ಎಷ್ಟು ವರ್ಷ ಬದುಕಿರ್ಬೋದು?
ಈಗ ಇನ್ನು ಎರಡು ಮೂರು ವರ್ಷ ಇತ್ತನೋ ಸತ್ತನೋ, ಸತ್ತೋದ್ಮೇಲೆ ಕೊಡೋದು ಅಷ್ಟೇ, ಕೊಡೋದಿಲ್ಲ.
ಅಷ್ಟೇ. ಆ, ಈಗ ಕೇಳ್ಬಿಡಿ.
ಪಾಣಿ ಕೊಟ್ಟವ್ರೆ ಗೌರ್ಮೆಂಟ್, ಹಾಂ ಕೊಡ್ತೀರಾ ಇಲ್ವೇ?
ಅಲ್ಲ, ಅದನ್ನೇ ಕೇಳ್ಬಿಡಿ. ನಾನು ಉಸಿರಾಡ ಉಸಿರಾಡೋದ್ರೊಳಗಾಗ
ನಾನು ಜೀವ ಇರುವ ಹೊತ್ತಿಗೆ ಕೊಡ್ತೀರಾ ಇಲ್ವೇ?
ಅಷ್ಟೇ.
ಕೇಳಿದ್ರೆ ಏನೇನೋ ಹೇಳ್ತಾರೆ. ಇದು ಎಲ್ಲಕ್ಕಪ್ಪನೂ ಇದು ಮಾಡ್ತಾವ್ರೆ.
ಅಲ್ಲ, ಆಯ್ತು ಬಿಡಿ. ಈಗ ಎಂಟು ವರ್ಷ ಆಗಿದೆ, ಇನ್ನೆಷ್ಟು ವರ್ಷ ಬೇಕು ಕೇಳ್ಬಿಡಿ.
ಎಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀನಿ.
ಯಜಮಾನ್ರೆ, ಎಂಟು ವರ್ಷ ಆಗಿದೆ, ಇನ್ನೆಷ್ಟು ವರ್ಷ ಬೇಕು ಸ್ವಾಮಿ ಅಂತ ಕೇಳ್ಬಿಡಿ.
ಇನ್ನು ಎಷ್ಟು ವರ್ಷಕ್ಕೆ ನಮಗೂ ಕೊಡ್ತೀರಿ? ನಾನು ಸತ್ತು ನನ್ ಸತ್ತೋಗೋತ್ತು ಕೊಟ್ಬಿಡಿ.
ಕೇಳ್ಬಿಡಿ ಒಂದ್ ಮಾತು.
ನಾಳೆ ನಾಳಿದ್ರಲ್ಲಿ ನಮ್ಗೆ ಆರ್ಡರ್ ಮಾಡ್ಕೊಡಿ.
ಯಾಕೆ ಸ್ವಾಮಿ ಎಂಟು ವರ್ಷ ಆಗಿದೆ, ಇನ್ನೂ ಆಗಿಲ್ಲ, ಇನ್ನೆಷ್ಟು ವರ್ಷ ಬೇಕು ನಿಮ್ಗೆ?
ಯಾಲಕ್ಕಪ್ಪ ಇನ್.
ಸರ್, ನಾನ್ ಕೇಳಿ ಸರ್, ಸುಮ್ಮನೆ ಸಾರಿಸ್ಬೇಡಿ ಸರ್. ನೀವು ಸಾರಿಸೋ ಉತ್ತರ ಕೇಳಕ್ಕೆ ನಾನು ಅಲ್ಲಿ ರಿವ್ಯೂ ಮೀಟಿಂಗ್ ಅಲ್ಲಿ ಡಿಸ್ಟ್ರಿಕ್ಟ್ ಆಫೀಸ್ ಆಫ್ ಬೆಂಗಳೂರಲ್ಲಿ ಅದೆಲ್ಲ ಸಾರಿಸೋ ಉತ್ತರ ಈಗ ಅವ್ರದ್ದು ಕೇಳ್ತಾ ಇದ್ದೀನಿ. ಎಂಟು ವರ್ಷ, ಇನ್ ಎಷ್ಟು ವರ್ಷ ಬೇಕು ನಮ್ಗೆ? ಎಷ್ಟು ಈಗ ಆತನಿಗೆ ಇನ್ನೊಂದು ಎರಡ್ ಮೂರು ವರ್ಷ ಬದುಕಿರ್ತೀನಿ ಅಂತ ಹೇಳ್ತಾನೆ, ಅಲ್ಲಿವರೆಗೂ ಕೊಡೋದಿಲ್ವಾ? ಎಂಟು ವರ್ಷದಿಂದ ಹೇಳ್ದಿದ್ದೀರಿ ಹಂಗಾದ್ರೆ ಖಂಡಿತ ಮಾಡೋ ಹಂಗಿದ್ರೆ ಯಾಕೆ ಎಳಿಬೇಕಾಗಿತ್ತು?
ನನ್ನ ಮಗ ನನ್ನ ಮಗ ಜಗಳ ಕಾಯ್ತಾವನೆ, ಊರು ಬಿಟ್ಟು ಹೊಟ್ಟೋಗೋ, ನೀನು ಏನು ಮಾಡಿಸ್ಕೊಳ್ಳಿಲ್ಲ ಅಂತ.
ಹಾ.
ಹಾಂ, ಹಿಂಗೆ ಸತಾಯಿಸ್ತಾವ್ರೆ ನಮಗೆ. ಒಂದು ಪಾಣಿ ಕೊಡ್ತಾ ಇಲ್ಲ, ಎಲ್ಲ ರಿಜಿಸ್ಟ್ರೇ ಆಗಿರೋದು ಇದು ಎಲ್ಲ ಮಾರೋದು ಕಾಯ್ದೆಲ್ಲ ಆಗದೆ.
ಸರ್, ಡಿಸೆಂಬರ್ ಅಲ್ಲಿ ಆಗಿರೋ ಸರ್ ನಮ್ದು ನಮ್ದು ಡಿಸೆಂಬರ್ ಅಳತೆಗೆ ಆಗಿರೋದು. ತಾಲೂಕ್ ಸರ್ವೆ ಒಬ್ರು ತಗೊಳ್ತಾನೆ ಇಲ್ಲ. ನಾವು ತಿರುಗಿ ತಿರುಗಿ ಸಾಗೋದೆ.
ಸಾಗುವಳಿ ಅದೇ
ಫೈಲ್ ಕೇಳಿದ್ರೆ ಫೈಲೇ ತೆಗಿಯಲ್ರು ಸರ್ ಕೇಸ್ ವರ್ಕರ್.
ಅದು ಕೋರ್ಟಿಂದ, ಎ ಸಿ ಕೋರ್ಟಿಂದ ಆರ್ಡರ್ ಬಂದಿದೆ.
ಏನ್ ಮಾಡೋದು ಹೇಳಿ?
ಮುನ್ನೂರ ಇಪ್ಪತ್ತು ಸರ್ವೆ ನಂಬರು ಎಲ್ಲ ಆರ್ಡರ್ ಬಂದಿದೆ.
ಕೋರ್ಟ್ ಡಿಸ್ಟ್ರಿಕ್ಟ್ ಕೋರ್ಟ್ ಇಂದ ಆರ್ಡರ್ ಆಗಿ ಬಂದಿದೆ, ಎ ಸಿ ಕೋರ್ಟ್ ಇಂದ ಆರ್ಡರ್ ಆಗಿ ಬಂದಿರೋದೇ ಮಾಡ್ತಾ ಇಲ್ಲ ಅವರು.
ಅಳತೆ ಮಾಡಿ ಅವ್ರಿಗೆ ಕೋಡಿ ಕೋಡಿ ಮಾಡ್ಕೊಡಿ ಅಂತ.
ನಾವು ಇವ್ರ ಹತ್ರ ತಿರುಗಿದ್ರೆ ಇವ್ರು ಅವ್ರ ಕೇಸ್ ವರ್ಕರ್ ಕೇಳ್ತಾರೆ, ಕೇಸ್ ವರ್ಕರ್ ಫೈಲೇ ತೆಗಿಯಲ್ರು.
ಒಂದಾರ್ಗುಟ್ಟೆ ಸರ್ವೆ ನಂಬರ್ ಸರ್ ನಮ್ದು ನಮ್ದು ಒಂದಾರ್ಗುಟ್ಟೆ ಸರ್ವೆ ನಂಬರು
ಹುಡುಕಿ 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 ನಮ್ಗೂ ಸಾಕಾಗೋದ ಸರ್.
ಏ, ಅದು ನೀವು ಸ್ವಲ್ಪ
ಆದಷ್ಟು ನೋಡಿ.
ಒಂದ್ ಫೈಲು ತೆಗೆದು ಮಾಡ್ತಾನೆ ಇಲ್ಲ.
ಎನ್ಕ್ವೈರಿ ಮಾಡಿ ಹೇಳಿ ಸರ್.
ಏನ್ ಮಾಡೋದು ಹೇಳಿ?
ಎಲ್ಲ ಎ ಸಿ ಕೋರ್ಟಿಂದ ಒಂದು ಮೂರ್ನಾಲ್ಕು ಜನ ಅಲ್ಲಿ ಹೋಗಿ ಬಂದು ಕೇಸು ರೆಡಿ ಮಾಡ್ಕೊಂಡು ತಹಸೀಲ್ದಾರ್ ಕಳ್ಸವ್ರೆ.
ಎಲ್ಲ ಕರೆಕ್ಟ್ ಆಗಿರೋ ಪೇಪರ್ನೇ ಅಳತೆಗೆ ಆಗ್ತಾ ಇಲ್ಲ ಒಬ್ರು, ಬಂದು ಅಳತೆನೂ ಮಾಡ್ತಾ ಇಲ್ಲ ಸರ್. ನಾವು ಹೇಳಿ ಹೇಳಿ.
ಮಾಡಿ ಸ್ವಾಮಿ.